Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಲೆವೆನ್ನ ಅರವತ್ತೆಂಟನೇ ಎಪಿಸೋಡಿನ ಫಸ್ಟ್ ಪ್ರೋಮೋ ರಿಲೀಸ್ ಆಗಿದೆ. ಈ ಫಸ್ಟ್ ಪ್ರೋಮೋದಲ್ಲಿ ಏನಿದೆ ಅಂತ ನೋಡೋದಾದರೆ, ನಮ್ಮ ಮೋಕ್ಷಿತಾ ಅವರು ಕ್ಯಾಪ್ಟನ್ಸಿ ಟಾಸ್ಕ್ ಕೊಟ್ಟಿದ್ದಾರೆ. ಒಬ್ರು ಒಬ್ರು ಅಂದರೆ ಮಸ್ತ್ ಮಜಾ ಮಾಡಿ ಟಿ ವಿಯಿಂದ, ಅದೇ ರೀತಿ ಧೂಳ್ ಧಮಾಕ ಟಿ ವಿಯಿಂದ ಒಂದೊಂದು ಕಂಟೆಸ್ಟೆಂಟು ಇಬ್ಬರು ಕೂಡ ಒಂದು ಕ್ಯಾಪ್ಟನ್ಸಿ ಗೇಮ್ನ ಆಡಬೇಕು ಅನ್ನೋದು. ಬಟ್ ನಮ್ಮ ಮೋಕ್ಷಿತ್ ಅವರು ಗೌತಮಿನ ನನಗೆ ಬೇಡ, ನನಗೆ ನಾನು ಕ್ಯಾಪ್ಟನ್ ಆಗದಿಲ್ಲಿದ್ರೂ ಪರವಾಗಿಲ್ಲ, ನಾನು ಮನೆಯಿಂದ ಹೋದ್ರೂ ಪರವಾಗಿಲ್ಲ ಅಂತಿದ್ದಾರೆ. ಇಲ್ಲಿ ಒಂದನ್ನು ನೀವೆಲ್ಲರೂ ಕೂಡ ತಿಳ್ಕೋಬೇಕು. ಅಲ್ಲಿ ತುಂಬ ಜನ ಇದ್ದರು, ಯಾಕೆ ಮೋಕ್ಷಿತನೇ ಆಯಿತಾ ಗೌತಮಿನ ಮೋಕ್ಷಿತನ ಒಂದು ಮಾಡೋಕ್ಕೆ ನೋಡಿದ್ರು ಬಿಗ್ ಬಾಸು? ಇಲ್ಲ ಇಲ್ಲಿ ಏನಾದರೂ ಒಂದು ಬಿಗ್ ಬಾಸ್ ಅವ್ರದ್ದು ಕೈವಾಡ ಇದೆಯಾ? ಇಲ್ಲ ಅಲ್ಲಿ ಮನೆಯಲ್ಲಿರುವಂತಹ ಕಂಟೆಸ್ಟೆಂಟೇನೆ ನೋಡೋಣ ನಾವೆಲ್ಲ ಇದಾಗ್ತೀವಿ, ನೋಡೋಣ ಗೌತಮಿನ ಮೋಕ್ಷಿತ ತಗೊಂತಾರ ಇಲ್ವಾ ನೋಡೋಣ ಅಂತ ಏನಾದರೂ ಮಾಡಿದ್ರ? ಏನಾದರೂ ಮೋಕ್ಷಿತನ ಬಿಗ್ ಬಾಸ್ ಮನೆಯಿಂದ ಕಳಿಸುವ ತಂತ್ರ ಏನಾದರೂ ನಡೀತಾ ಇದೆಯಾ? ಇದನ್ನೆಲ್ಲ ನೋಡೋದಾದರೆ ನನಗೇನನ್ಸುತ್ತೆ ಗೊತ್ತಾ, ಅಲ್ಲಿ ಇರುವಂತಹ ಕಂಟೆಸ್ಟೆಂಟ್ಗಳು ಮಾಡೋದು ಅದನ್ನೇ, ಸರಿನಾ? ಗೇಮನ್ನ ಗೇಮ್ ರೀತಿ ತಗೋಬೇಕು. ನಾನು ಯಾಕೆ ಪ್ರತಿ ಸರಿ ತ್ರಿವಿಕ್ರಮ್ ಅವ್ರ ಬಗ್ಗೆ ಹೇಳ್ತೀನಿ ಅಂದರೆ, ಮನುಷ್ಯ ಆಗಿದ್ದಾಗಲೇ ಬೇಕಾದಾಗಲೇ ತಲೆ ಮೇಲೆ ತಲೆ ಉರುಳಿ. ನಾನು ಬಂದಿರೋದು ಆಟಕ್ಕೆ, ಗೇಮ್ ಅಷ್ಟೇ. ಅವ್ನು ಏನಾರ ಮಾಡಲಿ, ಅವ್ನು ನನಗೆ ಬೈಲಿ ಉಗಿಲಿ ಏನಾದರೂ ಮಾಡಲಿ, ಹೋಗ್ತಾರೆ ಕೈ ಹಿಡ್ಕೊಂಡು ಕುಲುಕ್ತಾರೆ, ಆಯ್ತಪ್ಪ ಬಾರಪ್ಪ ಗೇಮ್ ಆಡೋಣ ಅಂತಾರೆ. ಅದನ್ನು ಮೋಕ್ಷಿತ ರೂಢಿಸ್ಕೊಂಡ್ರೆ ತುಂಬ ಒಳ್ಳೆಯದು. ಮೋಕ್ಷಿತನ ಇವತ್ತಿನ ನಿರ್ಧಾರ ತಪ್ಪು ಅಂತೀನಿ ನಾನು. ಯಾಕೆ ಅಂದರೆ ಮೋಕ್ಷಿತಕ್ಕೆ ಓಟ್ ಹಾಕಿ ಇಷ್ಟು ವರ್ಷ ಉಳಿಸಿರುವಂತಹ ಪ್ರೇಕ್ಷಕರು ತುಂಬ ಜನ ಇದ್ದಾರೆ. ನಿಜವಾಗ್ಲೂ ಬೇಜಾರಾಗುತ್ತೆ, ತುಂಬ ಬೇಜಾರಾಗುತ್ತೆ. ಯಾಕೆ ಅಂತಂದರೆ ನನಗೆ ನನ್ನ ಚಾನಲಲ್ಲಿ ಕಾಪಿರೈಟ್ ಬಂದಿದ್ದರಿಂದ ಚಾನಲ್ಲು ಸ್ಟ್ರೈಕ್ ಆಗಿದೆ. ನಾನು ತುಂಬ ಟ್ರೈ ಮಾಡ್ತಾಯಿದ್ದೀನಿ ಅದನ್ನು ವಾಪಸ್ ತಗೊಳಕ್ಕೆ ಆಗ್ತಾಯಿಲ್ಲ, ತುಂಬ ಟ್ರೈ ಮಾಡ್ತಾಯಿದ್ದೀನಿ. ಸೆವೆನ್ ಡೇಸು ಕೇಳ್ತಾ ಇದ್ದೆ, ಸೆವೆನ್ ಡೇಸ್ ಆಗುತ್ತೆ ಅಂತ. ಸೆವೆನ್ ಡೇಸ್ ತನಕ ನನಗೆ ವಿಡಿಯೋ ಹಾಕ್ದೇ ಇರೋಕ್ಕೂ ಆಗಲ್ಲ. ವಿಡಿಯೋ ಹಾಕ್ದಂಗಿದ್ರೆ ಏನಂತಾರೆ ಗೊತ್ತಾ, ಓಕೆ ಮೋಕ್ಷಿತನಿಗೆ ಸಪೋರ್ಟ್ ಮಾಡ್ತಾಯಿದ್ರು, ಈಗ ಮೋಕ್ಷಿತಂದಲ್ಲಿ ಆಯಿತಾ ಏನೂ ನಡೀತಾ ಇಲ್ಲ, ಹಂಗಾಗಿ ಇವರು ಮೋಕ್ಷಿತಗೆ ಸಪೋರ್ಟ್ ಮಾಡೋದು ನಿಲ್ಲಿಸಿದ್ರು ಅಂತಾರೆ. ಹಂಗಾಗಬಾರ್ದು ಅನ್ನೋದಕ್ಕೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಮೋಕ್ಷಿತಂದು ಗೇಮು ನಿಲ್ಲುತ್ತಾ ಅಂದರೆ ಖಂಡಿತವಾಗೂ ನಿಲ್ಲಲ್ಲ. ಮೋಕ್ಷಿತ ಗೇಮ್ ಆಡ್ತಾರೆ, ಗೌತಮಿ ಜೊತೆನೇ ಗೇಮ್ ಆಡ್ತಾರೆ. ಬಟ್ ಅವ್ರು ಒಳಗಡೆ ಇರುವಂಥದ್ದು ವಿಷಯನ ಹೇಳಿದ್ದಾರೆ ಆಯಿತಾ. ನಾನು ಆಡಲ್ಲ, ನನಗೆ ಕ್ಯಾಪ್ಟನ್ಸಿನೇ ಬೇಡ, ನನಗೆ ಗೌತಮಿ ಜೊತೆ ಆಡೋದಾದರೆ ಅಂತ. ಅದನ್ನು ನಮ್ಮ ಬಿಗ್ ಬಾಸ್ ಅವರು ಒಂದು ಪ್ರೋಮೋ ಮಾಡಿ ಹಾಕಿ ನಮ್ಮನ್ನು ಕನ್ಫ್ಯೂಸ್ ಮಾಡ್ತಾ ಇದ್ದಾರೆ, ಸರಿನಾ? ಕನ್ಫ್ಯೂಸ್ ಅಂದರೆ ಏನು ಗೊತ್ತಾ, ಅವ್ರಿಗೊಂದು ಪ್ರೋಮೋ ಕಂಟೆಂಟ್ ಅದು. ನೀವು ಯೋಚನೆ ಮಾಡಿ, ಅದೊಂದು promo content Bigg Boss team ಅವರಿಗೆ. ನಮಗೆ ಅದು ನೋಡೋತ್ತಿಗೆ ತಪ್ಪಾಗಿ ಕಾಣ್ಬೋದು, ಬಟ್ ಬಿಗ್ ಬಾಸಿಗೆ ಅದು ಒಂದು ಕಂಟೆಂಟ್.
ಆಯಿತಾ? ಅಲ್ಲಿ ಅವರು ಮಾತಾಡೋದು ಶಿಶಿರ್ ಅವ್ರ ಹತ್ರ, ನನಗೆ ಗೌತಮಿ ಜೊತೆ ಆಡೋದಾದರೆ ನನಗೆ ಬಿಗ್ ಬಾಸಲ್ಲಿ ಇರೋದೇ ಬೇಡ, ನನಗೆ ಕ್ಯಾಪ್ಟನ್ಸಿನೇ ಬೇಡ, ನಾನು ನಾಳೆನೇ ಹೊರಗೆ ಹೋಗ್ತೀನಿ ಅಂತ. ಮತ್ತೆ ಅವ್ರು ಎಲ್ ಇ ಡಿ ಟಿ ವಿಯಿಂದ ಬಂದು ಹೇಳ್ಬೇಕಂದ್ರೆ, ಸರ್ ಬಿಗ್ ಬಾಸ್ ನನಗೆ ಗೌತಮಿ ಬೇಡ, ಬೇರೆ ಯಾರನ್ನಾದ್ರೂ ನಾನು ತಗೊಂತೀನಿ ಅಂದಾಗ ಬಿಗ್ ಬಾಸ್ ಹೇಳೋದು, ನೀವು ಗೌತಮಿನ ತಗೊಳ್ಳೇಬೇಕು, ಗೌತಮಿ ಜೊತೆ ಕ್ಯಾಪ್ಟನ್ಸಿ ಆಡಲೇಬೇಕು ಅಂತ. ಆವಾಗ ಅವರು ಸೈಲೆಂಟ್ ಆಗ್ತಾರೆ ಮೋಕ್ಷಿತ್ ಅವರು. ಇಲ್ಲಿ ವಿಷಯ ಇಷ್ಟೇ, ಗೇಮನ್ನು ಗೇಮ್ ರೀತಿ ತಗೊಂಡ್ರೆ ನಡೆಯುತ್ತೆ. ಯಾಕೆ ಅಂತಂದರೆ ಕೆಲವೊಂದು ಸರಿ ಏನಾಗುತ್ತೆ ಗೊತ್ತಾ ಸ್ನೇಹಿತರೆ, ಗೇಮು ಅಂತ ಬಂದಾಗ ಆಯಿತಾ ಅಲ್ಲಿ ಎಲ್ಲವನ್ನೂ ಮರಿಬೇಕು, ಸ್ವಾಭಿಮಾನ ಎಲ್ಲ ಮರೆತು ಗೇಮ್ ಆಡ್ಬೇಕು. ಯಾಕೆಂದರೆ ಇಲ್ಲಿ ಬಂದಿರುವ ಅಜೆಂಡಾ ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೊಳೋದು, ಬಿಗ್ ಬಾಸ್ ಕಪ್ಪು ಅಂದರೆ ಬಿಗ್ ಬಾಸ್ ಟೈಟಲ್ನ ವಿನ್ ಆಗೋದು. ಅದಾಗಿರೋದ್ರಿಂದ ಇಲ್ಲಿ ಯಾವ ಸ್ವಾಭಿಮಾನವನ್ನೂ ಕೂಡ ನಾವು ತಲೆಯಲ್ಲಿ ಇಟ್ಕೊಳಂಗಿಲ್ಲ. ಈಗ ನೋಡಿ, ರಜತ್ತು ಮತ್ತು ತ್ರಿವಿಕ್ರಮು ನಿನ್ನೆ ಇಬ್ಬರು ಒಡೆದಾಡೋರಂಗೆ ಆಡಿದ್ರು. ಇವಾಗ ಅವರಿಬ್ಬರು ದೋಸ್ತಾಗಿ ಕ್ಯಾಪ್ಟನ್ಸಿ ಟಾಸ್ಕ್ ಆಡ್ತಾ ಇದ್ದಾರೆ. ಅದೇ ಶಿಶಿರು ಮತ್ತು ಭವ್ಯಗೌಡ ಅವರು ಮಧ್ಯನೂ ಕೂಡ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ, ಅವರೀಗ ಜೊತೆಯಾಗಿ ಕ್ಯಾಪ್ಟನ್ಸಿ ಆಡ್ತಾ ಇದ್ದಾರೆ. ಅದೇ ರೀತಿ ಚೈತ್ರ ಕುಂದಾಪುರ ಅವರು ಮತ್ತು ಐಶ್ವರ್ಯ ಅವರು, ಅವ್ರಿಗೆ ಮಧ್ಯನೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ, ಅವರು ಕೂಡ ಈಗ ಕ್ಯಾಪ್ಟನ್ಸಿ ಆಡ್ತಾ ಇದ್ದಾರೆ. ಅಂದರೆ ನಾನು ಹೇಳೋದು ಹೇಳೋದು ಬರ್ತಿರೋದೇನು ಗೊತ್ತಾ, ನಮ್ಮ ಮೋಕ್ಷಿತ ತಗೊಳ್ಳುವಂಥ ನಿರ್ಧಾರ ತಪ್ಪು. ಯಾಕೆಂದರೆ ನಾನು ಆಡೋದೇ ಇಲ್ಲ, ನಾನು ನಾಳೆ ಬೇಕಾದರೂ ಹೊರಗೆ ಹೋಗ್ತೀನಿ ಅಂದರೆ ಇಷ್ಟು ದಿನದಿಂದ ನಾವು ಓಟ್ ಹಾಕಿ ಇಷ್ಟು ಪ್ರೀತಿ ಮಾಡಿರೋರು ನಮಗೆ ಡಿಸಪಾಯಿಂಟ್ ಆಗುತ್ತೆ. ನಾವು ಮೋಕ್ಷಿತ ಲಾಸ್ಟ್ ತನಕ ಅಂದರೆ ಫೈನಲ್ ಸ್ಟೇಜ್ ತನಕ ಮೋಕ್ಷಿತ ಇರಬೇಕು ಅನ್ನೋದನ್ನು ನಾವು ನೋಡ್ತಾ ಇದ್ದೀವಿ, ವೆಯ್ಟ್ ಮಾಡ್ತಾ ಇದ್ದೀವಿ, ಅದಕ್ಕೋಸ್ಕರವಾಗಿ ಸಪೋರ್ಟ್ ಮಾಡ್ತಾ ಇದ್ದೀವಿ, ಸರಿನಾ? ಹಾಗಾಗಿ ನಾನು ಹೇಳೋದೇನೆಂದರೆ ಮೋಕ್ಷಿತನಿಗೆ, ಈಗ ಅವ್ರು ಹೆಂಗೆ ಎಲ್ಲರೂ ಕೂಡ ಜೋಡಿ ಮಾಡ್ಕೊಂಡು ಆಡ್ತಾ ಇದ್ದಾರೆ, ನೀನು ಕೂಡ ಇದನ್ನು ಗೇಮ್ ಮಟ್ಟಕ್ಕೆ ತಗೋ. ನಾನು ಮೋಕ್ಷಿತಗೆ ಅದೇ ಹೇಳೋದು. ಈಗ ಗೌತಮಿಗೆ ಕೋಡ್ ಮೇಲೋಗುತ್ತೆ, ನನಗೆ ಅರ್ಥ ಆಗುತ್ತೆ, ಕೋಡ್ ಮೇಲೋಗೋದಲ್ಲ, ಅಯ್ಯೋಯ್ಯೋ ಹೇಳ್ಕೊಂಡು ತಿರ್ಗ್ಬಿಡ್ತಾರೆ ಒಂದು ವೀಕೆಲ್ಲ. ಅಕಸ್ಮಾತ್ ಎಲ್ಲಾದರೂ ಕ್ಯಾಪ್ಟನ್ಸಿನ ಗೌತಮಿಗೆ ಗೆದ್ದಿದ್ದೇ ಆಗಿ ಮೋಕ್ಷಿತ ಕ್ಯಾಪ್ಟನ್ ಆಗ್ಬಿಟ್ರೆ ನೀನು ಗೌತಮಿ ಹಿಡಿದು ನಿಲ್ಸೋಕ್ಕಾಗಲ್ಲ, ಫುಲ್ ಹೇಳ್ಕೊಂಡು ಓಡಾಡ್ತಾ ಇರ್ತಾರೆ. ನಾನು ಹೇಳ್ತಿರೋದೇನು ಗೊತ್ತಾ, ಇದು ಗೇಮು. ಮೋಕ್ಷಿತ ಇದನ್ನ ಗೇಮ್ ಥರ ತಗೊಂಡು ಗೌತಮಿ ಜೊತೆ ಕ್ಯಾಪ್ಟನ್ಸಿ ಗೇಮ್ ಆಡಿದ್ದೇ ಆಗಿದ್ದಲ್ಲಿ ಆಯಿತಾ, ಸುದೀಪ್ ಸರ್ ಅವರಿಂದ ಸ್ಯಾಟರ್ಡೇ ಎಪಿಸೋಡಲ್ಲಿ ಯಾವುದೇ ಮಾತು ಕೇಳುವಂತಹ ಅವಶ್ಯಕತೆ ಇರಲ್ಲ. ಇಲ್ಲ ಅಂತಂದರೆ ಸುದೀಪ್ ಸರ್ ಅವರು ಮಕ್ಕುಗಿತಾರೆ, ಉಗಿಯೋದಲ್ಲ ನೆಕ್ಸ್ಟ್ ಲೆವೆಲಲ್ಲಿ ಉಗಿತಾರೆ, ಆಯಿತಾ? ನೀವಿಲ್ಲಿ ಗೇಮ್ ಆಡೋಕ್ಕೆ ಬಂದ ಮೇಲೆ ಇಲ್ಲಿ ನಿಮಗೇನು ಜಿದ್ದ ಜಿದ್ದಿ, ಇಲ್ಲಿ ಯಾವ ಸಂಬಂಧ, ಯಾವ ಸ್ವಾಭಿಮಾನ, ಇಲ್ಲಿ ಗೇಮ್ ಆಡೋಕ್ಕೆ ಬಂದಮೇಲೆ ಗೇಮ್ ಮಾತ್ರ ಆಡಿ, ನೀವು ಇಲ್ಲಿ ಬಂದಿರೋದು ಏನಕ್ಕೆ ಬಂದಿದ್ದೀರಾ ಅಂತ ಸರ್ರಿ ಉಗಿತಾರೆ ಮಕ್ಕಕ್ಕೆ. ಹಂಗಾಗಿ ನಾನು ಹೇಳ್ತಿರೋದು ಏನಂತಂದರೆ, ದಯವಿಟ್ಟು ಮೋಕ್ಷಿತ ಈ ಡಿಸಿಷನನ್ನು ಪಕ್ಕಕ್ಕಿಟ್ಟು ಬಾರಮ್ಮ, ಗೇಮ್ ತಾನೆ, ಇನ್ನೇನು ನಾನೇ ನನ್ನೇ ನಿನ್ನ ಆಸ್ತಿ ನನಗೇನು ಬರ್ಕೊಡಲ್ಲ, ನನ್ನ ಆಸ್ತಿ ನಿಂಗೇನು ಬರ್ಕೊಡಲ್ಲ, ಬಾ ಗೇಮ್ ಆಡೋಣ ಅಂತ ಗೇಮ್ ಆಡಿದರೆ ಏನೂ ಆಗಲ್ಲ. ಅದನ್ನು ತ್ರಿವಿಕ್ರಮ್ ಅವ್ರ ಹತ್ರ ತಿಳ್ಕೋಬೇಕು. ನಾನು ಎಪಿ ನಿನ್ನೆ ಎಪಿಸೋಡ್ ಬಗ್ಗೆ ನಾನು ನಿಜವಾಗ್ಲೂ ರಿವ್ಯೂ ಮಾಡ್ತೀನಿ. ತುಂಬ ಜನ ತುಂಬ ಥರ ಕೇಳ್ತಾ ಇದ್ದೀರಾ. ನಾನು ಇಲ್ಲಿ ಅದು ಇವಾಗಲೂ ನಾನು ಅದೇ ಹೇಳ್ತಾ ಇರೋದು, ತ್ರಿವಿಕ್ರಮ್ ಮಾಡ್ತಿರೋದೇ ಸರಿ. ಬಿಗ್ ಬಾಸ್ ಗೇಮಿಗೆ ಇದೇ ಬೇಕಾಗಿರೋದು. ಬಿಗ್ ಬಿಗ್ ಬಾಸ್ ಗೇಮಿಗೆ ಏನು ಹೇಳಿ ಬೇಕಾಗಿರೋದು? ಯಾವನ್ ಏನು ಅಂದ್ಕೊಂಡ್ರೇನು ಅಪ್ಪ, ನಾನು ಗೇಮ್ ಆಡೋಕ್ಕೆ ಬಂದಿದ್ದೀನಿ ತಂದೆ, ನಾನು ಟೈಟ್ಲಿಗೆ ವಿನ್ನರ್ ಆಗಿ ಬಂದಿದ್ದೀನಿ. ನಾನು ರಾಜದಾರಿಲಿ ಹೋಗ್ತೀನೋ, ಅಡ್ಡದಾರಿಲಿ ಹೋಗ್ತೀನೋ, ಮೈಂಡ್ ಗೇಮ್ ಮಾಡ್ತೀನೋ, ತಲೆಗೆ ಮಾಡ್ತೀನೋ, ಕಿಡ್ನಿಗೆ ಮಾಡ್ತೀನೋ, ಅದೆಲ್ಲ ಮುಖ್ಯ. ನೀವು ಯಾವ್ದಾರ ಗೇಮ್ ಆಡಿ, ಬಟ್ ನನ್ನ ಗೋಲೇನು, ನಾನು ಕಪ್ಪನ್ನು ಜಯಿಸೋದು. ಅಂದರೆ ನಾನು ನನ್ನ ಟೈಟ್ಲು ಏನು Bigg Boss Kannada season eleven title ಇದೆ ಟೈಟ್ಲ್ ಇದೆಯಲ್ಲ, ನಾನು ಅದನ್ನು ಹಿಡ್ಕೋಬೇಕು ಅಂದರೆ ನಾನು ಯಾವ ಮಾರ್ಗದಲ್ಲಾದರೂ ಗೇಮ್ ಆಡ್ತೀನಿ. ಅದಕ್ಕೆ ಇಂಥ ಮಾರ್ಗನೇ ಅಂತ ಏನಿಲ್ಲ ಆಯಿತಾ. ನೀನು ಮಿದ್ಲು ಗೇಮ್ ಆಡು ಆಯಿತಾ, ನೀನು ಕಿಡ್ನಿ ಗೇಮ್ ಆಡು, ಲಿವರ್ ಗೇಮ್ ಆಡು ಆಯಿತಾ, ಹಾರ್ಟ್ ಗೇಮ್ ಆಡು, ಯಾವ ಗೇಮ್ ಆದರೂ ಆಡು. ಅಲ್ಲಿ ಅಜೆಂಡಾ ಏನಾಗಿರಬೇಕು, ನಾನು ಬಿಗ್ ಬಾಸ್ ಮನೆಯಲ್ಲಿ ಉಳಿಬೇಕು, ನಾನು Bigg Boss Bigg Boss final ಸ್ಟೇಜಲ್ಲಿ ನಾನು ನಿಲ್ಲಬೇಕು, ನಾನು ಕಪ್ ಗೆಲ್ಲಬೇಕು, ಇಷ್ಟೇ ಅಜೆಂಡಾ ಆಗಿರಬೇಕು. ಬಿಟ್ಟರೆ ಇಲ್ಲಿ ಯಾರು ದ್ವೇಷ ಮಾಡಿದರೆ ಯಾರಿಂದ ಏನಾದರೂ ನಿಮಗಾಗುತ್ತಾ? ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದಾಗ ನಿಮ್ಗೆ ಅವ್ರ ಬಗ್ಗೆ ಅಸಮಾಧಾನ ಇತ್ತು ಅಂದರೆ ಖಂಡಿತವಾಗೂ ಅವ್ರನ್ನ ಮಾತಾಡಿಸ್ಬೇಡಿ, ಖಂಡಿತವಾಗೂ ಅವ್ರ ಮುಖನೇ ನೋಡಬೇಡಿ. ಬಟ್ ಬಿಗ್ ಬಾಸ್ ಮನೇಲಿ ಇರುವ ತನಕ ನೀವು ಎಲ್ಲ ಸ್ಪರ್ಧಿಗಳ ಜೊತೆ ಎಷ್ಟೇ ವೈಮನಸ್ಸಿದ್ರೂ ಕೂಡ, ಅವ್ರ ಜೊತೆ ಎಷ್ಟೇ ನಿಮಗೆ ಆಗಲ್ಲ ಅಂದರೂ ಕೂಡ ನೀವು ಅವ್ರ ಮುಖ ನೋಡಲೇಬೇಕು, ಅವ್ರ ಹತ್ರ ಮಾತಾಡಲೇಬೇಕು, ಗೇಮ್ ಆಡಲೇಬೇಕು. ಇದು Bigg Boss rules. Bigg Boss ಬೇಕು ಅಂತಲೇ ಯಾಕೆ ಗೌತಮಿನ ಮೋಕ್ಷಿತನ್ಗೆ ಆಯ್ತಾ ಪಾರ್ಟ್ನರ್ ಆಗಿ ಕೊಟ್ಟಿದ್ದಾನೆ ಅಂದರೆ ಇದೇ ರೀಸನ್ನಿಗೆ. ನೋಡೋಣ ಮೋಕ್ಷಿತ ಯಾವ ರೀಸನ್ ತಗೊಂತಾರೆ ಆಯಿತಾ, ಓಕೆ ನಾನು ಆಡಲ್ಲ ಅಂತಾರ, ಅವ್ರ ನಿರ್ಧಾರ ಹೇಗಿರುತ್ತೆ? ಬಿಗ್ ಬಾಸಿಗೆ ಬೇಕಾಗಿರೋದೇ ಅದು. ಮೋಕ್ಷಿತನ ನಿರ್ಧಾರವನ್ನು ಪ್ರೇಕ್ಷಕರ ಮುಂದಿಡಬೇಕು ಬಿಗ್ ಬಾಸು. ಅದಕ್ಕೋಸ್ಕರ ಅಂದರೆ ಪ್ರೇಕ್ಷಕರ ಮುಂದೆ ಮೋಕ್ಷಿತ ನಿರ್ಧಾರವನ್ನು ಇಡೋಕ್ಕೋಸ್ಕರನೇ ಬಿಗ್ ಬಾಸು ಈ ಥರ ಒಂದು ಗೇಮ್ ಮಾಡಿ ಮೋಕ್ಷಿತನಿಗೆ ಗೌತಮಿನ ಕೊಟ್ಟಿರೋದೇ ಅದಕ್ಕೆ. ಅದನ್ನ ಮೋಕ್ಷಿತ ಅರ್ಥ ಮಾಡ್ಕೊಂಡ್ರೆ ಪ್ರೇಕ್ಷಕರ ಎದುರು ಕೆಟ್ಟೋಳಾಗಲ್ಲ, ಪ್ರೇಕ್ಷಕರ ಎದುರು ಆಯ್ತಾ ಈ ಹುಡುಗಿ ಏನು ಇಷ್ಟು ಚಿಕ್ಕ ವಿಷಯನ ಇಷ್ಟು ಒಂದು ದೊಡ್ಡ ನಿರ್ಧಾರ ತಗೊಂತ ಇದೆಯಲ್ಲ ಅಂತ ಅನ್ಸಲ್ಲ. ಅದನ್ನ ಮೋಕ್ಷಿತ ಯೋಚನೆ ಮಾಡಿ, ಓಕೆ ಬಿಗ್ ಬಾಸ್ ನನಗೆ ಯಾಕೆ ಈ ರೀತಿಯ ಒಂದು ಟಾಸ್ಕ್ ಕೊಟ್ಟಿದ್ದಾರೆ, ಓಕೆ ನಾನು ಪ್ರೇಕ್ಷಕರ ಓಟು ನನಗೆ ಇಷ್ಟು ದಿನ ಉಳಿಸಿದ್ದಾರೆ, ಅವರು ನನ್ನ ಇಷ್ಟಪಟ್ಟು ನನಗೆ ಓಟ್ ಹಾಕಿದ್ದಾರೆ, ನಾನು ಮತ್ತೆ ಉಳ್ಕೋಬೇಕು ಅಂದರೆ ಯಾವುದನ್ನೂ ಸ್ವಾಭಿಮಾನ ಆಯ್ತಾ ಇವೆಲ್ಲ ಪಕ್ಕಕ್ಕಿಟ್ಟು ನಾನು ಗೌತಮಿ ಜೊತೆ ಗೇಮ್ ಆಡ್ತೀನಿ ಅಂತ ಗೇಮ್ ಆಡಿದ್ದೆ ಆಗಿದ್ದಲ್ಲಿ ಸ್ಯಾಟರ್ಡೆ ಸಂಡೇ ಎಪಿಸೋಡಲ್ಲಿ ಆಯಿತಾ, ಸ್ಯಾಟರ್ಡೆ ಸಂಡೇ ಎಪಿಸೋಡಲ್ಲಿ ಸುದೀಪ್ ಸರ್ ಅವರು ಮೋಕ್ಷಿತನಿಗೆ ಏನೂ ಹೇಳಲ್ಲ. ಇಲ್ಲ ಅಂದರೆ ಈ ಒಂದು ಟಾಪಿಕ್ಕು ಸ್ಯಾಟರ್ಡೆ ಎಪಿಸೋಡಲ್ಲಿ ಬಾಂಬ್ ಆಗುತ್ತೆ, ದೊಡ್ಡ ಬ್ಲಾಸ್ಟ್ ಆಗುತ್ತೆ, ಸುದೀಪ್ ಸರ್ ಅವರು ಮಕ್ಕುಗ್ದಂಗೆ ಉಗಿತಾರೆ ಆಯಿತಾ.
ಹಾಗಾಗಿ ನಮ್ಮ ಮೋಕ್ಷಿತ ನಿರ್ಧಾರ ತಪ್ಪು, ನಿರ್ಧಾರವನ್ನು ಬದಲಿಸ್ಕೊಂಡು ಗೌತಮಿ ಜೊತೆ ಗೇಮ್ ಆಡಲಿ. ವಿನ್ನೋ ಲೂಸೋ, ಕ್ಯಾಪ್ಟನ್ ಆಗ್ತಾರೋ ಇಲ್ಲೋ, ಒಂದು ಗೇಮ್ ಕೊಟ್ಟಿದ್ದಾರೆ, ಅಲ್ಲೆಲ್ಲರೂ ಇವಾಗ ಪಾರ್ಟ್ನರ್ ಆಗಿದಾರಲ್ವ, ಅದೇ ರೀತಿ ಮೋಕ್ಷಿತ ಗೌತಮಿ ಜೊತೆ ಪಾರ್ಟ್ನರ್ ಆಗಿ ಕ್ಯಾಪ್ಟನ್ಸಿ ಟಾಸ್ಕ್ ಆಡಲಿ ಅಂತೀನಿ. ನೋಡೋಣ, ಎಪಿಸೋಡ್ ತನಕ ವೇಟ್ ಮಾಡಿದ್ರೆ ನಮಗೆ ಗೊತ್ತಾಗುತ್ತೆ. ನನ್ನ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೇನ್ ಏನು ಗೊತ್ತಾ, ಸಬ್ಸ್ಕ್ರೈಬ್ ಮಾಡಿ ಈ ಚಾನಲು. ಯಾಕೆಂದರೆ ಟೆನ್ ಡೇಸು ನನಗೆ ಆ ಚಾನಲಲ್ಲಿ ವಿಡಿಯೋ ಹಾಕೋಕ್ಕಾಗಲ್ಲ, ಟೆನ್ ಡೇಸ್ ಆಗುತ್ತೆ ನನಗೆ ವಿಡಿಯೋ ಹಾಕೋಕ್ಕಾಗಲ್ಲ. ಹಾಗಾಗಿ ನನಗೆ ನಿನ್ನೆ ಎಲ್ಲ ವಿಡಿಯೋ ಹಾಕೋಕ್ಕೆ ಆಗಲಿಲ್ಲ. ನಾನು ತುಂಬ ತುಂಬ ನಿನ್ನೆ ತುಂಬ ವಿಷಯ ಇತ್ತು ವಿಡಿಯೋ ಹಾಕೋಕ್ಕೆ, ಬಟ್ ಹಾಕೋಕ್ಕಾಗಲಿಲ್ಲ. ಯಾಕೆಂದರೆ ಅದು ಏನು ಗೊತ್ತಾ, ಎಲ್ಲ ಅಂದ್ಕೊಂಡಿದ್ದಾರಲ್ಲ ನನಗೆ ಅದ್ರಲ್ಲಿ ಇನ್ನೂ ಆಯಿತಾ ದುಡ್ಡು ಬಂದಿಲ್ಲ, ಏನೂ ಬಂದಿಲ್ಲ, ಸುಮಾರು ಕಾಪಿ ರೈಟ್ ಬಂದಿದೆ, ಅಂದರೆ ಸ್ಟ್ರೈಕ್ ಆಗಿದೆ. ನಂಗೆ ನಂಗೆ ಗೊತ್ತಿಲ್ಲ ಇದ್ರ ಬಗ್ಗೆ, ಸರಿನಾ? ನಾನು ಹಿಂಗೆ ಇದ್ರ ಬಗ್ಗೆನೇ ಗೊತ್ತಿಲ್ಲ, ಫುಲ್ ಸ್ಟ್ರೈಕ್ ಆಗಿದೆ, ನಾನು ಅದು ನೋಡಿಲ್ಲ. ಅದು ಅದನ್ನೆಲ್ಲ ತೆಗಿಯೋಕ್ಕೆ ಟೆನ್ ಡೇಸ್ ಮೇಲಾಗುತ್ತಂತೆ. ಹಂಗಾಗಿ ನನ್ನ ರಿವ್ಯೂ ನೋಡಬೇಕು ಅಂದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೀನಿ. ಬಾಯ್ ಬಾಯ್.